ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ನಟಿ ರಶ್ಮಿಕಾ ಮಂದಣ್ಣ ಅಭಿಮಾನಿಗಳಿಗೀಗ ಸಂಭ್ರಮವೋ ಸಂಭ್ರಮ. ಅಷ್ಟೇ ಅಲ್ಲ, ಸ್ವತಃ ರಶ್ಮಿಕಾ ಕೂಡ ಖುಷಿಯ ಅಲೆಯಲ್ಲಿ ತೇಲ್ತಿದ್ದಾರೆ. ಅದಕ್ಕೆ ಕಾರಣ ಯಜಮಾನ ಚಿತ್ರದ ಒಂದು ಮುಂಜಾನೆ ಹಾಡು ಶನಿವಾರ ಬಿಡುಗಡೆಯಾಗಿ ಯೂಟ್ಯೂಬ್ನಲ್ಲಿ ಮಿಲಿಯನ್ ಮಿಲಿಯನ್ ವೀಕ್ಷಣೆಯನ್ನ ಕಂಡುಕೊಳ್ತಾ ಇದೆ. ಇನ್ನು ಕವಿರಾಜ್ ಸಾಹಿತ್ಯ, ವಿ ಹರಿಕೃಷ್ಣ ಸಂಗೀತ ಸಂಯೋಜನೆಯ ಹಾಡಿನಲ್ಲಿ ಕಲರ್ಫುಲ್ ಆಗಿ ಕಾಣಿಸಿಕೊಂಡಿದ್ದಾರೆ ದರ್ಶನ್ ಮತ್ತು ರಶ್ಮಿಕಾ. 2017ರ ಡಿಸೆಂಬರ್ನಲ್ಲಿ ಬಂದ ಚಮಕ್ ಚಿತ್ರದ ಬಳಿಕ ರಶ್ಮಿಕಾ ಕನ್ನಡ ಸಿನಿಪ್ರಿಯರಿಂದ ಕೊಂಚ ದೂರವಾಗಿದ್ರು. ಟಾಲಿವುಡ್ನಲ್ಲಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಒಪ್ಪಿಕೊಂಡಿದ್ದವರು ಚಂದನವನದಲ್ಲಿ ಕಾಣಿಸಿಕೊಳ್ಳಲೇ ಇಲ್ಲ. ಹೀಗಾಗಿ ರಶ್ಮಿಕಾ ಎಲ್ಲಿದ್ದೀರಿ, ಏನ್ ಮಾಡ್ತಾ ಇದ್ದೀರಿ ಅಂತ ಕರ್ನಾಟಕದಲ್ಲಿನ ಅಭಿಮಾನಿಗಳು ಕೇಳುತ್ತಲೇ ಇದ್ರು. ನಾನು ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದೇನೆ ಅಂತ ಬಾಯಿ ಮಾತಿನಲ್ಲಿ ಹೇಳ್ತಿದ್ದೆ. ಆದ್ರೆ ಈಗ ಒಂದು ಹಾಡಿನ ಸಮೇತ ಬಂದು ಅಭಿಮಾನಿಗಳ ಪ್ರಶ್ನೆಗೆ ಉತ್ತರಿಸ್ತಿದ್ದೇನೆ ಅಂತಾರೆ ರಶ್ಮಿಕಾ. ಇನ್ನು ಯಜಮಾನ ಚಿತ್ರತಂಡದಿಂದ ಈಗಾಗಲೇ ಹಲವಾರು ಪೋಸ್ಟರ್ಗಳು ಬಿಡುಗಡೆಯಾಗಿವೆ. ಆದರೆ ಯಾವುದ್ರಲ್ಲೂ ರಶ್ಮಿಕಾ ಕಾಣಿಸಿಕೊಂಡಿರಲಿಲ್ಲ. ಈಗ ಹಾಡಿನ ಮೂಲಕ ಬಂದು ಧೂಳೆಬ್ಬಿಸ್ತಾ ಇದ್ದಾರೆ. ಇನ್ನು ದರ್ಶನ್ ಬಗ್ಗೆ ಮಾತನಾಡಿರುವ ಅವರು, ದರ್ಶನ್ ಎಷ್ಟು ಶ್ರಮಜೀವಿ ಅನ್ನೋದು ಈ ಚಿತ್ರೀಕರಣದ ವೇಳೆ ನನಗೆ ಗೊತ್ತಾಯಿತು ಅಂತಾರೆ ರಶ್ಮಿಕಾ. ಸ್ವೀಡನ್ನಲ್ಲಿ ಮೈಕರಿಯೋ ಚಳಿಯಲ್ಲಿ ಯಜಮಾನ ಬಳಗ ಕೆಲಸ ಮಾಡಿ ಬಂದಿದೆ. -2 ಡಿಗ್ರಿ ಚಳಿಯಲ್ಲಿ ಡಿಫ್ರೆಂಟ್ ಕಾಸ್ಟ್ಯೂಮ್ ಅನ್ನ ಧರಿಸಿ ಡಾನ್ಸ್ ಮಾಡೋದು ಚಾಲೆಂಜಿಂಗ್ ಆಗಿತ್ತಂತೆ. ಇನ್ನು ಕಷ್ಟ ಆಗ್ಲಿಲ್ವೇ ಅಂತ ಕೇಳಿದ್ರೆ, ತೆರೆ ಮೇಲೆ ಚೆನ್ನಾಗಿ ಕಾಣಿಸ್ಬೇಕು ಅಂದ್ರೆ ಕಷ್ಟ ಪಡಲೇಬೇಕಿತ್ತು, ಅದಕ್ಕೆ ಈಗ ಪ್ರತಿಫಲ ಸಿಗ್ತಿದೆ ಅಂತ ರಶ್ಮಿಕಾ ನಗು ಚೆಲ್ತಾರೆ. ಅಂದ್ಹಾಗೆ ಈ ಎಲ್ಲಾ ಮಾತುಗಳನ್ನ ರಶ್ಮಿಕಾ ಅವರು ಪತ್ರಿಕೆ ಒಂದರ ಸಂದರ್ಶನವೊಂದರಲ್ಲಿ ಹೇಳ್ಕೊಂಡಿದ್ದಾರೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಯಜಮಾನನ ಅಪ್ಡೇಟ್ಸ್. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಡಿ ಬಾಸ್ ಅಥವಾ ರಶ್ಮಿಕಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಪಕ್ಕ ಯಜಮಾನನ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲ ಕಡೆ ಶೇರ್ ಮಾಡಿ. Thank you.